Hasiru Honnu ಕಾರ್ಯಕ್ರಮದ ಕೇಳುಗರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾವೊಂದು ಬಹಳ ಮುಖ್ಯವಾದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇದ್ದೀವಿ. ನಮ್ಮ ಅರಣ್ಯಗಳು ನಮ್ಮ ಸಂಪತ್ತು ಅಂತ ನಾವು ಯಾವಾಗಲೂ ಹೇಳ್ತೀವಿ. ಅಲ್ಲಿಯ ಜೀವವೈವಿಧ್ಯ ಇರಬಹುದು ಅಥವಾ ಅಲ್ಲಿಯ ಗಿಡ ಮರಗಳಿರಬಹುದು, ಯಾವುದೇ ಆಗಲಿ ಇವುಗಳು ನಮ್ಮ ಆಸ್ತಿ. ಮತ್ತು ಇವುಗಳನ್ನು ನಾವು ಚೆನ್ನಾಗಿ ಕಾಪಾಡಿಕೊಂಡ್ರೆ ನಮಗೆ ಒಳ್ಳೆಯ ಮಳೆ ಬೆಳೆ ಎಲ್ಲ ಆಗುವಂಥದ್ದು. ಆದರೆ ಹಲವಾರು ಕಾರಣಗಳಿಂದ ಈ ಅರಣ್ಯ ನಾಶ ಆಗೋದನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಸರ್ಕಾರ ಸಾಕಷ್ಟು ಕ್ರಮಗಳನ್ನು ತಗೊಂಡು ಅವುಗಳನ್ನು ಬೆಳೆಸೋ ದಿಕ್ಕಿನಲ್ಲೂ ಕೆಲಸ ಮಾಡ್ತಾನೇ ಇರುತ್ತೆ. ಇಲ್ಲಿ ಬೆಳೆಸ್ತಾ ಇರ್ತಾರೆ, ಹಾಗೆಯೇ ಅಲ್ಲಿ ಕೆಲವು ಕಾರಣಗಳಿಂದ ನಶಿಸಿ ಹೋಗ್ತಾನೂ ಇರುತ್ತೆ. ಇವೆಲ್ಲದರ ನಡುವೆ ಒಂದು ದೊಡ್ಡ ಆಘಾತಕಾರಿಯಾದಂತಹ ವಿಚಾರ ಅಂತಂದರೆ ಕಾಡ್ಗಿಚ್ಚುಗಳು. ಈ ಕಾಡ್ಗಿಚ್ಚುಗಳು ಈ ಅರಣ್ಯವನ್ನು ಹೇಗೆ ಸುಟ್ಕೊಂಡು ಹೊರಟೋಗತ್ತೆ ಅಂತಂದರೆ ನೂರಾರು ಸಾವಿರಾರು ಹೆಕ್ಟೇರ್ಗಳ ಅರಣ್ಯ ನಾಶ ಆಗೋಗುತ್ತೆ. ನಾವು ನೋಡಿದಾಗೇನೆ ನೂರಾರು ವರ್ಷದಿಂದ ಬೆಳೆದು ಬೃಹತ್ತಾಗಿ ನಿಂತಹ ಮರಗಳು ಕೆಲವೇ ಕೆಲವು ಗಂಟೆಗಳಲ್ಲಿ ಭಸ್ಮ ಆಗಿ ಹೋಗುತ್ತೆ.
ಹೌದು.
ಅದರ ಜೊತೆಗೆ ಅಲ್ಲಿರುವ ಪಕ್ಷಿ ಸಂಕುಲ ಇರಬಹುದು, ಪ್ರಾಣಿಗಳಿರಬಹುದು, ಎಲ್ಲವನ್ನ ನಾವು ಕಳ್ಕೊಂಡ್ಬಿಡ್ತೀವಿ. ಬಹಳ ವಿಷಾದನೀಯ ಮತ್ತು ದುಃಖಕರವಾದ ವಿಚಾರ ಇದು. ಗಾದೆ ಇರೋ ಹಾಗೆ ಕುಂಬಾರನಿಗೆ ಒಂದು ವರ್ಷ, ದೊಣ್ಣೆಗೆ ಒಂದು ನಿಮಿಷ ಅನ್ನೋ ಹಾಗೆ ಅದು ಕಣ್ಣೆದುರಿಗೇನೆ ಎಲ್ಲವೂ ಹೋಗಿ ಬಟಾ ಬೈಲಾಗಿ ನಿಂತುಬಿಡುತ್ತೆ ನಮ್ಮ ಕಣ್ಣು ಮುಂದೆ ಬೃಹತ್ತಾದ ಅರಣ್ಯ. ಈ ಕಾಡ್ಗಿಚ್ಚುಗಳು ನಮಗೆ ದೊಡ್ಡ ಸವಾಲು. ನೀವು ಅರಣ್ಯ ಇಲಾಖೆಯವ್ರಿಗನ್ಕ ಸಾಕಷ್ಟು ದೊಡ್ಡ ಸವಾಲು. ಕೇಳಿದ್ರೆ ಇವತ್ತು ಈ ಕಾಡ್ಗಿಚ್ಚಿಗೆ ಸಂಬಂಧಪಟ್ಟ ಹಾಗೆ ನಾವು ಒಂದಷ್ಟು ಮಾಹಿತಿಯನ್ನು ಪಡೆಯೋಣ. ಅಂದರೆ ಅದರ ನಿರ್ವಹಣೆ ಹೇಗೆ, ಕಾಡ್ಗಿಚ್ಚುಗಳು ಯಾಕಾಗತ್ತೆ, ಹೇಗೆ ನಾವು ಅದನ್ನು ತಪ್ಪಿಸಬಹುದು, ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ. ಈ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿ ಇವತ್ತು ಸ್ಟುಡಿಯೋದಲ್ಲಿದ್ದಾರೆ Karnataka ಸರ್ಕಾರದ ಅರಣ್ಯ ಇಲಾಖೆಯ ಅರಣ್ಯ ಸಂಪನ್ಮೂಲ ನಿರ್ವಹಣೆಯ ಅಪರ ಪ್ರಧಾನ ಮುಖ್ಯ ಸ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ವನಶ್ರೀ ವಿಪಿನ್ ಸಿಂಗ್ ಅವರು. ವನಶ್ರೀ ಅವರೇ, ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ.
ನಮಸ್ಕಾರ, ಧನ್ಯವಾದಗಳು.
ಈಗ ಕಾಡ್ಗಿಚ್ಚಿನ ಬಗ್ಗೆ ನಾವು ಹೇಳ್ತಾ ಇದ್ವಿ. ಬಹಳ ಒಂಥರ ದುಃಖ ಕೊಡುವಂಥ ವಿಷಾದಕರವಾದಂತಹ ವಿಚಾರ ಕಾಡ್ಗಿಚ್ಚು ಅನ್ನುವಂಥದ್ದು. ಈ ಕಾಡ್ಗಿಚ್ಚನ್ನು ಹೇಗೆ ವಿವರಿಸ್ತೀರಾ ನೀವು ಅರಣ್ಯ ಇಲಾಖೆಯಲ್ಲಿ?
ಕಾಡುಗಿಚ್ಚು ಅಂದರೆ ಒಂದು ಅನಿಯಂತ್ರಿತ ಬೆಂಕಿ ಅರಣ್ಯದಲ್ಲಿ ಬಂದಾಗ, ಒಂದು ಸೂಚನೆ ಇಲ್ಲದೆ ಬೆಂಕಿ ಅರಣ್ಯದಲ್ಲಿ ಆಕಸ್ಮಿಕವಾಗಿ ಬಂದಾಗ ಅದಕ್ಕೆ ನಾವು ಕಾಡುಗಿಚ್ಚು ಅಂತ ಹೇಳ್ತೀವಿ. ಇದು ಕಾಡುಗಿಚ್ಚು ಬರೋದು ಕಾರಣ ನೈಸರ್ಗಿಕನೂ ಇರಬಹುದು ಅಥವಾ ಕೃತ್ರಿಮ ಇರಬಹುದು, ಅಂದರೆ ಮನುಷ್ಯಯಿಂದ ಆಗೋದು ಕಾಡುಗಿಚ್ಚು ಇರಬಹುದು. ಮನುಷ್ಯಯಿಂದ ಆಗೋದು ಕಾಡುಗಿಚ್ಚು ಅಲ್ಲಿ ಕೂಡ ಒಂದು ಉದ್ದೇಶಪೂರ್ವಕವಾಗಿ ಇರಬಹುದು ಅಥವಾ ಆಕಸ್ಮಿಕ ಇರಬಹುದು.
ಈಗ ತಾವು ಒಂದು ಸಹಜವಾಗಿ ಆಗುವಂಥದ್ದಿರ್ಬೋದು ಅಂದರೆ, ಇನ್ನೊಂದು ಮನುಷ್ಯ ನಿರ್ಮಿತ ಅಂದರೆ, ಇದರಲ್ಲಿ ಯಾವುದು ಸಾಮಾನ್ಯವಾಗಿ ಹೆಚ್ಚಾಗಿ ಕಾಣುವಂಥದ್ದು?
ಸೊ ಹೌದು, ಮನುಷ್ಯ ನಿರ್ಮಿತ. ನೈಸರ್ಗಿಕ ತುಂಬಾ ಕಡಿಮೆ, ಅದು ಬೇರೆ ದೇಶದಲ್ಲಿ ಜಾಸ್ತಿ ಇರುತ್ತದೆ. ಲೈಕ್ ಸ್ಪೇನ್, ಆಸ್ಟ್ರೇಲಿಯಾ, ಅದರಲ್ಲಿ ತಾವು ಕೇಳಿರ್ಬೋದು ವೈಲ್ಡ್ ಫೈರ್ ಅಂತ ತುಂಬ ಬರುತ್ತದೆ ಅಲ್ಲಿ, ನೈಸಿ ನೈಸರ್ಗಿಕ ಆಗಿಯೂ ಬರುತ್ತದೆ. ಇದರಲ್ಲಿ ನಮ್ಮಲ್ಲಿ ನಮ್ಮ ದೇಶದಲ್ಲಿ ನೈಸರ್ಗಿಕವಾಗಿ ಇರೋದು ತುಂಬಾ ಕ ಕಡಿಮೆ. ನಮ್ಮಲ್ಲಿ ಸಾಮಾನ್ಯವಾಗಿ ಇರೋದು ಮನುಷ್ಯ ನಿರ್ಮಿತ. ಅದರಲ್ಲಿನೂ ಅದು ಆಕ್ಸಿಡೆಂಟಲ್ ಫೈರ್ ಅದು ತುಂಬ ಇದೆ. ಆಮೇಲೆ ಮುದ್ದಾಮು ಹಾಕೋದು, ಉದ್ದೇಶಪೂರ್ವಕ ಹಾಕೋದು, ಅದನ್ನು ತುಂಬ ಇದೆ.
ಅದೇ ಅದೇ ಹ್ಞೂ ಹ್ಞೂ ಅದು ಉದ್ದೇಶ ಅನ್ನೋದು ಬೇಡ, ದುರುದ್ದೇಶಪೂರ್ವಕವಾಗಿ ಅಂತ ಹೇಳೋಣ.
ದು ಹೌದು ಹೌದು, ದುರುದ್ದೇಶಪೂರ್ವಕ. ಕೆಲವು ಸತಿ ಅರಣ್ಯ ಸಿಬ್ಬಂದಿ ಮೇಲೆ ಇರುವ ಕೋಪ, ಆನೆ ಹಾವಳಿ ಅಥವಾ ಚಿರತೆ ಹಾವಳಿಯಿಂದ ಬಂದಿದ್ದ ಕೋಪದಿಂದ ಜನ ಸುಮ್ಮನೆ ಅಲ್ಲಿ ಹಾಕ್ತಾರೆ, ಕಾಡಗಿಚ್ಚು ಬೆಂಕಿ ಹಾಕ್ತಾರೆ.
ಹೌದು,
ಆಮೇಲೆ ಬೇರೆ ಅವರಿಗೆ ಒಂದು ನಂಬಿಕೆ ಇರುತ್ತದೆ ದಟ್ ಹುಲ್ಲು ಬರುತ್ತದೆ, ಚೆನ್ನಾಗಿ ಹುಲ್ಲು ಬರುತ್ತದೆ, ಹೊಸದು ಮದ್ ಅದೇ ಅದೇ ಸೊ ಅದಕ್ಕೋಸ್ಕರನೂ ಕೆಲವು ಜನ ಅಲ್ಲಿ ಕಾಡ್ಗಿಚ್ಚು ಹಾಕ್ತಾರೆ.
ಅದೇ ಅದೇ ಇದು ಸುಟ್ಟರೆ ಹುಲ್ಲು ಮತ್ತೆ ಚೆನ್ನಾಗಿ ಬರುತ್ತೆ, ದನಗಳನ್ನು ಮೇಯಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ.
ಮತ್ತು ಆಕ್ಸಿಡೆಂಟಲ್ ಕೂಡ ಬರುತ್ತದೆ, ಅಂದರೆ ಹೈ ಟೆನ್ಷನ್ ವೈರ್ ಇರುತ್ತದೆ, ಕೆಲವು ಸತಿ ಟ್ರಿಪ್ ಆಗುತ್ತದೆ, ಅದಕ್ಕೆ ಅದಕ್ಕೇನೆ ಬರುತ್ತದೆ ಸುತ್ತಲೇ.
ಅದೇ ಸಾಮಾನ್ಯ ಈ ಕಾಡ್ಗಿಚ್ಚುಗಳನ್ನು ನಾವು ನೋಡೋದು ಬೇಸಿಗೆ ಕಾಲದಲ್ಲಿ.
ಹೌದು ಹೌದು,
ಎಲ್ಲ ಗಿಡ ಮರಗಳೆಲ್ಲ ಒಣಗಿರುತ್ತೆ, ಹುಲ್ಲೆಲ್ಲ ಕಂ ಸಂಪೂರ್ಣವಾಗಿ ಒಣಗಿಬಿಟ್ಟಿರುತ್ತೆ. ಹಾಗಾಗಿ ಕಾಡ್ಗಿಚ್ಚನ್ನು ಹೆಚ್ಚು ನೋಡ್ತೀವಿ ಅಂಥ ಟೈಮಲ್ಲಿ.
ಎಸ್ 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 ಹೌದು ಹೌದು
ಈಗ ದುರುದ್ದೇಶವಾಗಿ ಹಾಕುವಂಥದ್ದನ್ನು ನಿಯಂತ್ರಿಸೋದು ಯಾವಾಗಲೂ ಕಷ್ಟ ಸಾಧ್ಯವಾದಂಥದ್ದು.
ಹೌದು, ತುಂಬ ಕಷ್ಟ.
ಹ್ಞೂ ಹೌದು ಹೌದು.
ಮನಸ್ಸು ಚೇಂಜ್ ಮಾಡಬೇಕು ಅಂದರೆ ತುಂಬಾ ಕಷ್ಟ.
ಆಕಸ್ಮಿಕ ನೀವು ಹೇಳ್ದಂಗೆ ಹೈ ಟೆನ್ಷನ್ ವೈರ್ನ ಸ್ಪಾರ್ಕು ಅವಕ್ಕೆ ಯಾವುದೂ ಕಡಿಮೆ.
ಅದು ಕಡಿಮೆನೇ ಇರೋದು, ಕಡಿಮೆನೇ
ಈ ದುರುದ್ದೇಶದಿಂದ ಹಾಕುವಂಥದ್ದು, ಇವುಗಳ ನಿರ್ವಹಣೆ ನಿಯಂತ್ರಣ ಬಹಳ ಸವಾಲಾದಂಥ ವಿಚಾರ.
ಬಹಳನೇ.
ಹ್ಞೂ ಹಾಗಾದರೆ ಹೇಗೆ ನಿರ್ವಹಣೆ ಆಗತ್ತೆ ಇದು?
ಹೌದು ಹೌದು. ಸೊ ನಮ್ಮಲ್ಲಿ ಒಂದು ಲೆಕ್ಕ ಶೀರ್ಷಿಕೆನೇ ಇದೆ, ಸರ್ಕಾರದಿಂದ ಒಂದು ಸ್ಕೀಮ್ನೇ ಇದೆ ಇದಕ್ಕೆ ಕಾಡಗಿಚ್ಚು ನಿರ್ವಹಣೆ ಮಾಡಲಿಕ್ಕೆ. ಅದರ ಪ್ರಕಾರ ನಾವು ತುಂಬ ಅದರಲ್ಲಿ ವೈಜ್ಞಾನಿಕ ಆಗಿ ಒಂದು ಸ್ಟ್ರಕ್ಚರ್ ಇದೆ. ಫಸ್ಟ್ ಅಂದರೆ ತಮಗೆ ಗೊತ್ತು, ಕಾಡು ತುಂಬ ದ ವಿಸ್ತೀರ್ಣ ತುಂಬ ಜಾಸ್ತಿ ಇರುತ್ತದೆ, ಅದಕ್ಕೆ ಅದರಲ್ಲಿ ಮತ್ತು ಕಳೆಗಳು ತುಂಬ ಇರುತ್ತದೆ. ಲ್ಯಾಂಟಾನ, ಯುಪಟೋರಿಯಂ, ಸೇನಾ ಅಂತ ತುಂಬ ವೀಡ್ಸ್ ಗ್ರೋ ಆಗುತ್ತದೆ.
ಹೌದು ಹೌದು ಹೌದು.
ಅದನ್ನೇ ಇಂಧನ ಅಂತ ಆ ಕಾಡು ಕಾಡದಲ್ಲಿ ರೋಲ್ ಪ್ಲೇ ಮಾಡುತ್ತದೆ.
ಹೌದು, ಅದು ಬಹಳ ಬೇಗ ಹಬ್ಬೋದಕ್ಕೆ ಅವಕಾಶ ಮಾಡಿಕೊಡುತ್ತೆ.
ಬಹಳ ಬೇಗ ಅದು ಅದು ಇಂಧನ ಅವಕಾಶ ಮಾಡಿಕೊಡುತ್ತೆ. ಅದಕ್ಕೆ ನಮ್ಮಲ್ಲಿ ಒಂದು ಪ್ರೋಗ್ರಾಮ್ ಇರುತ್ತದೆ, ಅದಕ್ಕೆ ನಾವು ಹೇಳ್ತೀವಿ ಬೆಂಕಿ ರೇಖೆ.
ಹ್ಞೂ ಹ್ಞೂ
ಸೊ ಬೆಂಕಿ ರೇಖೆ ಹಾಕೋದು ಒಂದು ನಿರ್ಮಾಣ ಮತ್ತು ಅದಕ್ಕೆ ನಿರ್ವಹಣಾ ಅದು ಮಾಡೋದು ಮುಖ್ಯ. ಅದನ್ನು ಮಾಡಲಿಕ್ಕೆ ನಮ್ಮಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಆಗಿ ಯೋಚನೆ ಮಾಡ್ಕೊಂಡು ಸ್ಟಡಿ ಮಾಡ್ಕೊಂಡಿನೇ ಅದು ಮಾಡ್ತಾರೆ.
ಹ್ಞೂ ಅದೇ ಅದೆಷ್ಟೋ ಅಡಿಗಳಲ್ಲಿ ಆ ಲಾಂಟನ ಕತ್ತರಿಸಿ ಬೆಂಕಿ ಪಸರಿಸದೇ ಇರೋ ಹಾಗೆ ನೋಡ್ಕೊಳ್ಳೋ ಅಂಥದ್ದು.
ಹಾಂ, ಹೌದು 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 ಹೌದು.
ಹಾಂ
ಆಮೇಲೆ ಬೆಂಕಿ ಸಾಮಾನ್ಯವಾಗಿ ಮೇಲೆ ಹೋಗುತ್ತದೆ, ಮೇಲೆ ಡೈರೆಕ್ಷನಲ್ಲಿ ಹಬ್ಬತ್ತೆ.
ಹಾಂ ಹೌದು ಹೌದು, ಹಬ್ಬತ್ತೆ, ಮೇಲಕ್ಕೆ ಏರುತ್ತೆ ಅದು. ಹಾಂ
ಹೌದು. ಸೊ ಅದೇ ಥರ ಸ್ಟ್ರಾಟಜಿಕ್ ಆಗಿ ಅದೇ ಯೋಚನೆ ಮಾಡ್ಕೊಂಡು ಟೋಪೋ ಶೀಟ್ ನೋಡ್ಕೊಂಡು ಮತ್ತು ಕಳೆದ ವರ್ಷದಲ್ಲಿ ಹೇಗೆ ಬಂದಿದೆ ಅಂತ ಅಂತ ನೋಡ್ಕೊಂಡು ಹೊಸದು ಬೆಂಕಿ ರೇಖೆ ಮಾಡೋದು ಪ್ರೋಗ್ರಾಮ್ ಇರುತ್ತದೆ.
ಹಾಂ ಹ್ಞೂ
ಅದ ನಂತರ ಅದಕ್ಕೆ ನಿರ್ವಹಣೆ, ಅದರಲ್ಲಿ ಕೂಡ ಕಂಟ್ರೋಲ್ ಬರ್ನಿಂಗ್ ನಾವು ಕೂಡ ಮಾಡ್ತೀವಿ.
ಹೌದು, ನೀವು ಮಾಡಲೇಬೇಕಾದ ಬಹುಶಃ ಅದು, ಯಾಕೆಂದರೆ ಇಲ್ಲಾಂದರೆ ಕಾಡ್ಗಿಚ್ಚಿನಲ್ಲಿ ಹೆಚ್ಚಾಗಿ ಉರಿಯೋದಕ್ಕೆ ಅನುಕೂಲ ಆಗೋಗುತ್ತೆ.
ಹೌದು ಹೌದು, ಹೆಚ್ಚಾಗಿ. ಸೊ ಅದಕ್ಕೆ ಅಳತೆ ಮಾಡ್ಕೊಂಡು ಕರೆಕ್ಟಾಗಿ ಅದು ವಿಡ್ತ್ ಇಟ್ಟಿದ್ರೇ ಮಾತ್ರ ಅದಕ್ಕೆ ಲಾಭ ಆಗುತ್ತದೆ.
ಹ್ಞೂ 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 ಹ್ಞೂ
ಅದು ಎಲ್ಲ ಸ್ಟಡಿ ಮಾಡ್ಕೊಂಡು ಅದು ಬೆಂಕಿ ರೇಖೆ ನಿರ್ವಹಣೆ ಮತ್ತು ಅದಕ್ಕೆ ಕಂಪ್ಲೀಟ್ ಇಂಪ್ಲಿಮೆಂಟೇಷನ್ ಕಾಡ ಕಾಡಲ್ಲಿ ಮಾಡಲಾಗುತ್ತದೆ.
ಇದು ನೀವು ಮಾಡುವಂಥದ್ದಾಯಿತು ನಿರ್ವಹಣೆಗೆ.
ಹೌದು
ಅಂದರೆ ಮುಂಜಾಗ್ರತಾ ಕ್ರಮಗಳು ಅಂತ ನಾವೇನು ಹೇಳ್ತೀವಿ ಅದನ್ನು ಇಲಾಖೆಯಿಂದ ಮಾಡುವಂಥದ್ದಾಗ್ಬೋದು.
ಹೌದು ಹೌದು ಹೌದು
ಆದರೆ ಇಲ್ಲಿ ಮುಖ್ಯವಾಗಿರುವಂಥದ್ದು ಹೆಚ್ಚಿನ ಕಾಡ್ಗಿಚ್ಚುಗಳು ಆಗೋದೂ ದುರುದ್ದೇಶಪೂರ್ವಕವಾಗಿ ಹಾಕುವಂಥದ್ದು.
ಹೌದು
ಅಂದರೆ ಇಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು, ಅವರಲ್ಲಿ ಅವರಿಗೆ ತಿಳುವಳಿಕೆ ಹೇಳುವಂಥದ್ದು, ಮತ್ತು ಅವರಿಗೆ ಸಮಾಧಾನ ಮಾಡುವಂಥದ್ದು, ಈ ದಿಕ್ಕಿನಲ್ಲಿ ಅಂದರೆ ಅವ್ರು ಈ ಥರದ್ದು ಮಾಡಬಾರ್ದು ಅಂತ ತಿಳಿಸುವಲ್ಲಿ ಇಲಾಖೆ ಏನು ಕ್ರಮಗಳನ್ನು ಕೈಗೊಂಡಿದೆ?
ಇದೆ. ಹೌದು. ನಮ್ಮಲ್ಲಿ ಒಂದು ಪ್ರೋಗ್ರಾಮ್ ಇದೇ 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 ಸ್ಟ್ರಕ್ಚರಲ್ಲಿ ನಮ್ಮಲ್ಲಿ ಆ ಪ್ರೋಗ್ರಾಮ್ ಇರುತ್ತದೆ. ಅದರಲ್ಲಿ ನಾವು ಫಸ್ಟ್ ನಮ್ಮ ಸಿಬ್ಬಂದಿಗಳಿಗೆ ತರಬೇತಿ ಕೊಡ್ತೀವಿ, ಅವರಿಗೆ ಉಪಕರಣಗಳು ಕೊಡ್ತೀವಿ. ಆಮೇಲೆ ಅವ್ರಿಗೆ ಅವರಿಗೆ ನಾವು ಗ್ರಾಮ ಸಭೆಗೆ ಕಳಿಸ್ತೇವೆ, ಗ್ರಾಮ ಅರಣ್ಯ ಸಮಿತಿಗೆ ಕಳಿಸ್ತೇವೆ. ಅವರು ಗ್ರಾಮ ಸಭೆ, ಗ್ರಾಮ ಅರಣ್ಯ ಸಮಿತಿ ಜೊತೆಗೆ ಮಾತಾಡಿಕೊಂಡು ಅವರಿಗೆ ಬೀದಿ ನಾಟಕ ಅಥವಾ ಪೋಸ್ಟರ್ಸ್ ಕೊಟ್ಟು ಅವರಿಗೆ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡಲಾಗುತ್ತದೆ ಮತ್ತು ಅವರಿಗೆ ಸೆನ್ಸಿಟೈಸೇಷನ್ ಮಾಡಲಾಗುತ್ತದೆ. ಅದು ಹೇಗೆ ಇದಕ್ಕಿಂತ ನಾಶ ಆಗುತ್ತದೆ ಮತ್ತು ನಮ್ಮ ಮುಂದಿನ ಪೀಳಿಗೆ ನಾವು ಏನು ಉತ್ತರ ಕೊಡೋದು ಅಂತ ಆ ಥರ ಸೆನ್ಸಿಟೈಸೇಷನ್ ಮಾಡ್ಕೊಂಡು ಇದಕ್ಕೆ ನಾವು ತುಂಬ ಪ್ರೋಗ್ರಾಮ್ಸ್ ಮಾಡ್ತೀವಿ, ಬೀದಿ ನಾಟಕ ಮತ್ತು ಪೋಸ್ಟರ್ಸ್ ಅದು ಎಲ್ಲ ಮಾಡ್ತೀವಿ.
ಈಗ ಬಹಳ ನಷ್ಟ ಆಗತ್ತೆ ಕಾಡ್ಗಿಚ್ಚಿನಿಂದ ಅನ್ನೋದನ್ನು ಅವರಿಗೆ ತಿಳಿಸ್ತೀರಿ ಅಂತ ಹೇಳಿದ್ರಿ.
ಹೌದು ಹೌದು
ಸುಮ್ಮನೆ ಒಂದು ಅಂದಾಜಲ್ಲಿ ನಾವು ಇವಾಗ ಒಂದು ಕಾಡ್ಗಿಚ್ಚು ಆಯಿತು ಅಂತಂದರೆ ಏನೆಲ್ಲವನ್ನ ನಾವು ಕಳ್ಕೊಂಡು ಬಿಡ್ತೀವಿ, ಅದರ ಬಗ್ಗೆ ಹೇಳೋದಾದರೆ?
ಹೌದು.
ನಮ್ಮದು ಅರಣ್ಯದು ನಾಶ ಆಗುತ್ತದೆ, ನಮ್ಮದು ಪ್ರಾಣಿ ಪಕ್ಷಿಗಳದ್ದು ನಾಶ ಆಗುತ್ತದೆ, ಮತ್ತು ನಮ್ಮ ಸಾಯಿಲ್ ಏನಿರುತ್ತದೆ, ನಮ್ಮ ಜಮೀನದು ನಾಶ ಆಗುತ್ತದೆ. ಅದಕ್ಕೆ ಫಿಸಿಕಲ್ ಕೆಮಿಕಲ್ ಪ್ರಾಪರ್ಟೀಸ್ ಚೇಂಜ್ ಆಗುತ್ತದೆ.
ಕಳ್ಕೊಳ್ಳುತ್ತದು. ಹ್ಞೂ
ಅದರ ನಂತರ ಇದು ಹೊಗೆ ಏನು ಬರುತ್ತದೆ, ಅದರ ಅದಕ್ಕೆ ತುಂಬ ಹವಾಮಾನ ಬದಲಾವಣೆ ಆಗುತ್ತದೆ, ಕ್ಲೈಮೇಟ್ ಚೇಂಜ್ ಆಗುತ್ತದೆ.
ಹ್ಞೂ ಹ್ಞೂ
ಸೊ ಇದು ನಮ್ಮ ಇಡೀ ಪ್ರಕೃತಿಗೆ ನಾಶ ಆಗೋದು ಒಂದು ಆ್ಯಕ್ಟಿವಿಟಿ ಅಂತ ನಾವು ಅಂದ್ಕೊಳ್ತೀವಿ.
ಹೌದು.
ಸೊ ಅದು ಎಲ್ಲ ಎಲ್ಲ ಜನರಿಗೆ ಗೊತ್ತು, ಎಲ್ಲ ಜನರಿಗೆ ಇದು ಗೊತ್ತು, ಕಾಡುಗಿಚ್ಚು ಆಗಬಾರ್ದು, ಯಾವುದು ಬೆಂಕಿ ಆಗಬಾರ್ದು. ಬಟ್ ಇದಕ್ಕೆ ತಿಳುವಳಿಕೆ ಕೊಡಲಿಕ್ಕೆ ನಮ್ಮಲ್ಲಿ ಸುಮಾರು ಅದು ಸೋಷಿಯಲ್ ಮೀಡಿಯಾಯಿಂದ ಅಥವಾ ಈ ಥರ ಆಕಾಶವಾಣಿಯಿಂದ ಪ್ರೋಗ್ರಾಮ್ ಇವತ್ತು ಏನು ಮಾಡ್ತಾಯಿದ್ದೀವಿ, ಇದು ಇದು ಈ ಪ್ರೋಗ್ರಾಮ್ ವತಿಯಿಂದ ನಾವು ಇದು ಸಾಧ್ಯತೆ ಮಾಡಲಿಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ.
ಜನರಲ್ಲಿ ಜಾಗೃತಿ ಮೂಡಿಸೋ ಕೆಲಸವನ್ನು ಸತತವಾಗಿ ಇಲಾಖೆ ಮಾಡ್ತಾ ಇರುತ್ತೆ ಅಂತ ಹೇಳ್ಬೋದು.
ಹೌದು ಹೌದು.
ಈಗ ಇಷ್ಟೆಲ್ಲ ನೀವು ತಿಳುವಳಿಕೆ ಹೇಳ್ತೀರಿ, ಅವ್ರಿಗೆ ಜಾಗೃತಿ ಮೂಡಿಸ್ತೀರಿ, ಮತ್ತು ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ತೀರಿ, ಮತ್ತು ಅದರದ ಒಂದು ಗಸ್ತುಗಳು ಮಾಡುವಂಥದ್ದು ಎಲ್ಲವನ್ನ ಮಾಡ್ತೀರಿ.
ಹೌದು.
ಇಷ್ಟಾಗಿನೂ ಕೆಲವು ದುಷ್ಕರ್ಮಿಗಳು ಕಾಡಿಗೆ ಬೆಂಕಿ ಹಚ್ಚುವ ಸ್ವಾರ್ಥವನ್ನು ಇಟ್ಕೊಂಡಿರ್ತಾರೆ.
ಹಾಂ,
ಅಂಥವ್ರನ್ನ ನೀವು ಹಿಡಿಯುವಂಥದ್ದು, ಹಿಡಿದಾಗ ಕಾನೂನು ಕ್ರಮಗಳು, ಅವರಿಗೆ ಶಿಕ್ಷೆ, ಈ ಥರದ್ದು ಏನಾದರೂ ಇದೆಯಾ
ಹೌದು. ಇದು ಕಾನೂನು ದಲ್ಲಿ ಪಿನಲ್ ಕ್ಲಾಸ್ ಒಂದು ಇದೆ ನಮ್ಮ Karnataka ಅರಣ್ಯ ಕಾಯ್ದೆಯಲ್ಲಿ.
ಸಂರಕ್ಷಣಾ ಕಾಯ್ದೆಯಲ್ಲಿ? ಹ್ಞೂ ಕಾಯ್ದೆ ಹ್ಞೂ
ಹಾಂ, Karnataka ಅರಣ್ಯ ಕಾಯ್ದೆ ಇದೆ, ಅದರಲ್ಲಿನೂ ಇದು ಪಿನಲ್ ಪ್ರೊವಿಷನ್ ಇದೆ ಇದಕ್ಕೆ.
ಸತತವಾಗಿ ನಡೀತಾನೇ ಇರಬೇಕು, ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇರಬೇಕು, ನಿಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ತುಂಬ ಎಚ್ಚರಿಕೆಯಿಂದ ಇದನ್ನು ಕಾಯ್ತಾ ಇರಬೇಕು.
ಕರೆಕ್ಟ್. ಹೌದು ಹೌದು.
ಇಷ್ಟೆಲ್ಲದರ ನಡುವೆ ಕಾಡ್ಗಿಚ್ಚುಗಳು ಆಗೋಗುತ್ತೆ, ನೋಡ್ತಾನೇ ಇದ್ದೀವಿ. ವರ್ಷ ವರ್ಷದಲ್ಲಿ ಅಲ್ಲಿ ಇಲ್ಲಿ ಆಗ್ತಾನೇ ಇರುತ್ತೆ. ಬಿ ಆರ್ ಹಿಲ್ಸಲ್ಲಿ ಆಗ್ಬೋದು, ಅಥವಾ ಬಂಡೀಪುರದಲ್ಲಿ ಆಗ್ಬೋದು, ಇಲ್ಲ ನಾಗರಹೊಳೆಯಲ್ಲಿ ಆಗ್ಬೋದು, ಇಲ್ಲ ದಾಂಡೇಲಿಲಿ, ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಇದರಲ್ಲಿ ನಾವು ನೋಡ್ತಾ ಇರ್ತೀವಿ. ಇಂಥ ಸಮಯದಲ್ಲಿ ನಿಮ್ಮ ಇಲಾಖೆ ಆಗ ಹೋಗ್ಬಿಟ್ಟಿರುತ್ತೆ, ಅದು ಕಾಡ್ಗಿಚ್ಚು ಶುರುವಾಗೋಗಿರುತ್ತೆ. ಅದರ ನಿಯಂತ್ರಣಗಳನ್ನು ಹೇಗೆ ಮಾಡ್ತೀರಿ?
ನಮ್ಮಲ್ಲಿ ಒಂದು ಸ್ಯಾಟಲೈಟ್ ಮೂಲ ಮೂಲಕ ರಿಯಲ್ ಟೈಮ್ ಆ ಡೇಟಾ ಸಿಕ್ಕಲಿಕ್ಕೆ ಒಂದು ವ್ಯವಸ್ಥೆ ಇದೆ.
ಅದು ತಂತ್ರಜ್ಞಾನ ಈಗ ಸಾಕಷ್ಟು ಇಂಪ್ರೂವ್ ಆಗಿದೆ.
ಹೌದು ಹೌದು.
ಹ್ಞೂ
Karnataka State Remote Sensing Application Centre ಅಂತ ತಾವು ಕೇಳಿರ್ಬೋದು.
ಹೌದು ಹೌದು.
ಅದು ನಮ್ಮ ದೇಶದಲ್ಲಿ, ನಮ್ಮ ಬ್ಯಾಂಗ್ಳೂರ್ದಲ್ಲಿ ಅದಕ್ಕೆ ಸೆಂಟರ್ ಇದೆ.
ಹ್ಞೂ
ಉಪಗ್ರಹ ಮೂಲಕ ಎಲ್ಲ ಇನ್ಫಾರ್ಮೇಷನ್ ಅವರಿಗೆ ಸಿಕ್ಕುತ್ತದೆ. ಅದು ನಮ್ಮ I C T wing ಜೊತೆಗೆ ನಾವು ಒಂದು ಮೊಬೈಲ್ ಅಪ್ಲಿಕೇಶನ್ನೇ ಡೆವಲಪ್ ಮಾಡಿದ್ದೀವಿ.
ಹ್ಞೂ
ಸೊ ಕಾಡ್ಗಿಚ್ಚು ಬಂದ ತಕ್ಷಣ ಆ ಮಾಹಿತಿ ಎಸ್ ಎಮ್ ಎಸ್ ಮೂಲಕ ನಮ್ಮ ಫೀಲ್ಡ್ ಸ್ಟಾಫ್ಗೆ ಅದಕ್ಕೆ ಪ್ರಿಸೈಸ್ ಲೊಕೇಶನ್ ಜೊತೆಗೆ, ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಜೊತೆಗೆ ಅವರಿಗೆ ಅದು ತಲುಪುತ್ತದೆ.
ಅಂದರೆ ಇದು ಎಷ್ಟು ಪ್ರಮಾಣದಲ್ಲಿ ಆದಾಗ ಅವರಿಗೆ ಗೊತ್ತಾಗುತ್ತೆ?
ಕಾಡುಗಿಚ್ಚುದು ಅದು ಅದಕ್ಕೆ ಸಣ್ಣ ಪುಟ್ಟದ್ದು ಅಲ್ಲ.
ಯಾಕೆಂದರೆ ಯಾವಾಗಲೂ ಒಂದು ಸಣ್ಣ ಕಿಡಿಯಿಂದ ಪ್ರಾರಂಭ ಆಗಿರುತ್ತದು, ನಮಗೆ ಗೊತ್ತೇ ಆಗಿರ ಎಲ್ಲೋ ಕಾಡಿನ ಒಳಗೆ ಎಲ್ಲೋ ಒಂದು ಕಡೆ ಆಗೋಗಿರುತ್ತದು.
ಹೌದು ಹೌದು, ಕರೆಕ್ಟ್. ಸೊ ಅದಕ್ಕೆ ಒಂದು ಪ ಮಾಪನ ಇದೆ, ಅದ್ರ ಪ್ರಕಾರನೇ ಅವರು ಮಾಡ್ತಾರೆ.
ಹ್ಞೂ
ಅದಕ್ಕೆ difference in the temperature sense ಮಾಡಿ, ಆ ಸ್ಯಾಟಲೈಟ್ ಅದು ಸೆನ್ಸ್ ಮಾಡಿ, ಥರ್ಮಲ್ ಸೆನ್ಸರ್ಸ್ ಅವರ ಕಡೆ ಅದು ಅದ್ರ ಪ್ರಕಾರ ಹಾಂ ಸೆನ್ಸ್ ಮಾಡಿಕೊಂಡೇ ಅದು ಮಾಡ್ತಾರೆ.
ಹಾಂ ಹ್ಞೂ ಇರುತ್ತೆ. ಹಾಂ, ಸುಮಾರು ಅರಣ್ಯ ಸಿಬ್ಬಂದಿಗೆ ಗೊತ್ತಾಗುವಷ್ಟೊತ್ತಿಗೆ ಎಷ್ಟು ಪ್ರಮಾಣದ ಅರಣ್ಯ ಅಷ್ಟೊತ್ತಿಗೆ ಬೆಂಕಿ ಹತ್ಕೊಂಡ್ಬಿಟ್ಟಿರುತ್ತೆ?
ಸೊ ನೈ ಅದು ಅದನ್ನೇ ಅದನ್ನೇ ನಾವು ಹೇಳ್ತಾ ಇದ್ದೀವಿ, ಇದು ರಿಯಲ್ ಟೈಮ್ ಇದೆ.
ಹಾಂ,
ಸೊ ರಿಯಲ್ ಟೈಮಲ್ಲಿ within hour or two one or two ಅವರಲ್ಲಿನೇ ನಮಗೆ ಗೊತ್ತಾಗ್ತದೆ.
okay. ಹ್ಞೂ ಹ್ಞೂ
ಸೊ ಕಾಡುಗಿಚ್ಚು ನಿಯಂತ್ರಣದ ಮುಖ್ಯ ಏನು ಅದರಲ್ಲಿ ನಾವು ಮುಖ್ಯ ಮುಖ್ಯದಾಗಿ ನಾವು ಏನು ಮಾಡಬೇಕು ಅಂದರೆ ಅದು ತಕ್ಷಣ ಏನು ತಕ್ಷಣಕ್ಕೆ ಅಲ್ಲಿ ಹೋಗಿ ಹಾರಿಸ್ ಹಾರಿಸಬೇಕಾಗ್ತದೆ.
ಹ್ಞೂ ಹಾಂ, ಅದೇ. ಅಂದರೆ ಈ ಆರಿಸೋ ಇದಕ್ಕೆಲ್ಲ ಯಾವ ಥರದ ಸಾಧನಗಳನ್ನು ಬಳಸ್ತೀರಿ?
ಸೊ ನಮ್ಮ
ಏನು ಅದರಲ್ಲೂ ಹೊಸ ತಂತ್ರಜ್ಞಾನಗಳನ್ನು ಬಳಸಿ ಅವುಗಳನ್ನು ನಿಯಂತ್ರಿಸೋದು, ಶೀಘ್ರವಾಗಿ ನಿಯಂತ್ರಿಸೋದು ಬಹಳ ಮುಖ್ಯ ಆಗುತ್ತೆ.
ಹೌದು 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 ತುಂಬ ಹೌ ಹೌದು ಹೌದು ಅದು ತುಂಬ ಇಂಪಾರ್ಟೆಂಟ್ ಇದೆ. ನಮ್ಮಲ್ಲಿ ಕಾಡುಗಿಚ್ಚು ನಂದಿಸಲಿಕ್ಕೆ ಸುಮಾರು ಇಕ್ವಿಪ್ಮೆಂಟ್ಸ್ ಈಗ ಖರೀದಿ ಮಾಡಲಾಗಿದೆ. ಒಂದು ಬ್ಲೋವರ್ ಅಂತ, ತೇಗ ವೇಗವಾಗಿ ಗಾಳಿ ಬರುತ್ತದೆ, ಒಂದು ಬೀಟರ್ ಅಂತ, ಒಂದು ಸ್ಪ್ರೇಯರ್ ಅಂತ, ಆಮೇಲೆ ನೀರು ನೀರದು ಎಲ್ಲಿ ಸಂಗ್ರಹಣೆ ಮಾಡ್ತಾರೆ ಅಲ್ಲಿಂದ ನೀರು ತಗೊಂಡು ಅಲ್ಲಿ ಹಾರಿಸಲಿಕ್ಕೆ ಕೂಡ ವ್ಯವಸ್ಥೆ ಇದೆ. ಇದು ಅಲ್ಲದೆ ನಮ್ಮದು ನಮ್ಮ ಕಡೆ ಈಗ ಥರ್ಮಲ್ ಡ್ರೋನ್ಸ್ ಕೂಡ ಇದೆ.
ಹ್ಞೂ
ಡ್ರೋನ್ಸ್ ಅಲ್ಲಿ ರಿಯಲ್ ಟೈಮ್ ನಮಗೆ ಮತ್ತೆ ಮಾಹಿತಿ ಸಿಕ್ಕಲಿಕ್ಕೆ ಇದೆ. ಮತ್ತು ಕಾಡುಗಿಚ್ಚು ಮುಚ್ಚಿದ ನಂತರ accurate real time accurate location, ಆಮೇಲೆ ನಮ್ಮ ಟೀಮ್ ಯಾವ ಡೈರೆಕ್ಷನಿಂದ ಹೋಗಬೇಕು, ಅದು ಜಾಸ್ತಿ ದೊಡ್ಡ ಪ್ರಮಾಣದ್ದು ಆದಾಗ.
ಆಮೇಲೆ accurate positions. ಹ್ಞೂ ಹೌದು. ಆಮೇಲೆ ಯಾಕೆಂದರೆ ಸಿಬ್ಬಂದಿಯನ್ನು ನಾವು ಕಾಪಾಡ್ಕೊಳ್ಳೋದಲ್ಲ ಅಷ್ಟೇ ಮುಖ್ಯ ಇರುತ್ತೆ.
ಹೌದು, ಸಿಬ್ಬಂದಿದು ಸಂರಕ್ಷಣೆ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಇದರಲ್ಲಿ ನಮ್ಮಲ್ಲಿ ಡ್ರೋನಿಂದ ತುಂಬ ಮಾಹಿತಿ ಸಿಕ್ಕುತ್ತದೆ. ನಮ್ಮ ನಾನು ಅನ್ನಿಸ್ತೀವಿ ನಾನು ಕಾಡುಗಿಚ್ಚು ನಂದಿಸಿ ನಾವು ಬಂದಿದ್ದೀವಿ ಅಂತ, ಬಟ್ ಕೆಲವು ಸತಿ ಅಲ್ಲಿ ಹೌದು.
ಇನ್ನೂ ಶಾಖ ಇರುತ್ತಲ್ಲಿ. ಹ್ಞೂ
ಸೊ ಆ ಮಾಹಿತಿ ಕೂಡ ಥರ್ಮಲ್ ಡ್ರೋನ್ ಮತ್ತು ಆಪ್ಟಿಕಲ್ ಡ್ರೋನಿಂದ ನಮಗೆ ತಿಲ್ ತಲುಪಲಿಕ್ಕೆ ಒಂದು ವ್ಯವಸ್ಥೆ ಇದೆ.
ಸುಲಭ ಆಗಿದೆ, ಸುಲಭ ಆಗಿದೆ. ಇದು ಇದನ್ನೆಲ್ಲ ಬಳಸೋದಕ್ಕೆ ಮತ್ತು ಇದನ್ನು ಯಶಸ್ವಿಯಾಗಿ ಅದನ್ನು ನಿಯಂತ್ರಿಸೋದಕ್ಕೆ ತರಬೇತಿಗಳು ಈ ಥರದ್ದೇನಾದರೂ ಆಗಿಂದಾಗ್ಗೆ ನಡೀತಾ ಇರುತ್ತಾ ಸಿಬ್ಬಂದಿಗೆ?
ಹೌದು ಹೌದು ನಮ್ಮ ಅಗ್ನಿಶಾಮಕ ದಳ ಜೊತೆಗೆ ನಮ್ಮದು ಒಂದು ಪಾರ್ಟ್ನರ್ಶಿಪ್ ಇದೆ.
ಹಾಂ,
ಅವರು ನಮಗೆ ಯಾವಾಗಲೂ ಒಂದು ತರಬೇತಿ ಕೊಡಲಿಕ್ಕೆ ಯಾವಾಗಲೂ ಅವರು ಸಿದ್ಧ ಇರ್ತಾರೆ.
ಸಿದ್ಧ ಇರ್ತಾರೆ.
ಆ್ಯಂಡ್ ನಮ್ಮಲ್ಲಿ ನಮ್ಮ ಸ್ಟಾಫ್ ಜೊತೆಗೆ ಅವರು ಡ್ರಿಲ್ ಮಾಡಿಸ್ತಾರೆ. ಆಮೇಲೆ ಅವರದ್ದು fire tender vehicles, quick response vehicle ಅಲ್ಲೇ ಸ್ಟೇಷನ್ ಮಾಡ್ತಾರೆ ಬೇಸಿಗೆ ಕಾಲದಲ್ಲಿ.
ಹ್ಞೂ ಈ ಫೈರ್ ಡ್ರಿಲ್ ಅಂತ ಹೇಳಿ ಕಾರ್ಪೊರೇಟಲ್ಲೆಲ್ಲ ಮಾಡ್ತಾರಲ್ಲ, ಹಾಗೆ ನಿಮ್ಮಲ್ಲೂ?
ಹೌದು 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 ಹಾಗೆ ನಮ್ಮ ಸ್ಟಾಫ್ ಜೊತೆ ಮಾಡ್ತಾರೆ. ಆಮೇಲೆ ಬೇರೆ ಲೈನ್ ಡಿಪಾರ್ಟ್ಮೆಂಟ್ಗೆ ಕೂಡ ನಾವು ಅಲ್ಲಿ ಸೇರಿಸ್ತೇನೆ, ಅವರಿಗೆ ಕೂಡ ಗೊತ್ತಾಗ್ತದೆ.
ಹ್ಞೂ
ಸೊ ನಮ್ಮ ಪಾರ್ಟ್ನರ್ ಅಂತ ಅವರು ಮುಖ್ಯವಾಗಿ ಇರ್ತಾರೆ. ಆಮೇಲೆ ಇಂಡಿಯನ್ ಏರ್ ಫೋರ್ಸ್ ಜೊತೆ ಕೂಡ ಒಂದು ಅಗ್ರಿಮೆಂಟ್ ಇದೆ, ಒಂದು ಎಮ್ ಒ ಯು ಇದೆ.
ಹಾಂ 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 ಹಾಂ
ಸೊ ಅವರಿಗೇನು ನಾವು ಬಹಳ ದೊಡ್ಡ ಪ್ರಮಾಣದ ಬೆಂಕಿ ಬಂದರೆ ಬಂದಾಗ ಮತ್ತು ಸಾಮಾನ್ಯವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಬೆಂಕಿ ಅದು ಎಲ್ಲ ಗ್ರೌಂಡ್ ಫೈರ್ ಅಂತ ಹೇಳ್ತೀವಿ, ಸರ್ಫೇಸ್ ಫೈರ್.
ಬೆಂಕಿ. ಹ್ಞೂ
ಮತ್ತು ಸಾ ತಮಗೆ ಗೊತ್ತಾಗ್ಬೋದು, ಬಾಂದಿಪುರಲ್ಲಿ ಟೂ ಥೌಸಂಡ್ ನೈನ್ಟೀನಲ್ಲಿ ತುಂಬ ದೊಡ್ಡ,
ಹೌದು, ಆ ಗುಡ್ಡಗಳೆಲ್ಲ ಪೂರ್ತ ಸುಟ್ಟೋಗಿ ಕಪ್ಪಗೆ ಕಾಣ್ತಿದ್ವು ನಮಗೆ.
ಹೌದು, ಅದು ಕ್ರೌನ್ ಫೈರ್ ಥರನೇ ಒಂದು ಥರ ಆಯಿತು. ಸೊ ಅಂಥ ಟೈಮಲ್ಲಿ ಇಂಡಿಯನ್ ಏರ್ ಫೋರ್ಸ್ ಜೊತೆ ಅಗ್ರಿಮೆಂಟ್ ಇದೆ, ಅವರು ತಕ್ಷಣದಿಂದ ನಮಗೆ ಸಹಾಯ ಕೊಡ್ಬೋದು ಹೆಲಿಕಾಪ್ಟರಿಂದ.
ಬಹುಶಃ ಹೆಲಿಕಾಪ್ಟರ್ಗಳ ಮೂಲಕ ನೀರನ್ನು ಸಿಂಪಡಿಸುವಂಥದ್ದು.
ಹೌದು ಹೌದು ಹೌದು. ಅದು ಅಲ್ಲದೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಕೂಡ ಇದೆ. ಸೊ ಅವರು ಕೂಡ ಅಂಥ ಟೈಮಲ್ಲಿ ನಮಗೆ ಅವರದ್ದು ಬಟಾಲಿಯನ್ ಕಳಿಸ್ಬೋದು. ಸೊ ಇದು ಎಲ್ಲ,
ಅಂದರೆ ಇನ್ನೂ ಹೆಚ್ಚು ಅವರು ಪರಿಣಿತರಿರ್ತಾರೆ, ಅರಣ್ಯ ಇಲಾಖೆ ಸಿಬ್ಬಂದಿಗಿನ್ನ ಅವರು ಹೆಚ್ಚು ಪರಿಣಿತರಿರ್ತಾರೆ ಇವನ್ನೆಲ್ಲ ನಿರ್ವಹಿಸೋದಕ್ಕೆ.
ಹೌದು ಹೌದು ಹೌದು, ಎಸ್ ಎಸ್. ಸೊ ಆ ವ್ಯವಸ್ಥೆ ತುಂಬ ಇದೆ, ಅದಕ್ಕೆ ಏನೂ ತೊಂದರೆ ಇಲ್ಲ.
ಇವೆಲ್ಲದರ ಒಂದು ಅನುಭವದ ಮೇಲೆ ಈಗ ಸಾಕಷ್ಟು ನಿಯಂತ್ರಣಕ್ಕೆ ಬಂದಿದೆ ಅಂತ ನಾವು ಹೇಳ್ಬೋದಾ Karnataka ದಲ್ಲಿ?
Karnataka ಒಂದು ಕ ಇಡೀ ದೇಶದಲ್ಲಿ ಒಂದು ಒಳ್ಳೆ ಕಾಡ್ಗಿಚ್ಚು ನಿರ್ವಹಣೆ ಮಾಡೋರು ಸ್ಟೇಟ್ ಇದೆ ಅಂತ ನಾವು ಹೇಳ್ಬೋದು.
ಆ ದೇಶಕ್ಕೆ ಹಾಂ
ನಮ್ಮ ನಾವು ಆ top five highest fire F S I ಅಂತ ನಮ್ಮಲ್ಲಿ ಒಂದು Forest ಸರ್ವೆ ಆಫ್ ಇಂಡಿಯಾ ಅಂತ ಒಂದು ಸಂಸ್ಥೆ ಇದೆ.
ಹ್ಞೂ
ಸೊ ಎಫ್ ಎಸ್ ಐ ಮೂಲಕ ಅವರು ರ್ಯಾಂಕಿಂಗ್ ಮಾಡ್ತಾರೆ ಎಲ್ಲಿ ಫೈರ್ ಹೆಚ್ಚಾಗಿ ಬಂದಿದೆ ಅಂತ.
ಹ್ಞೂ ಸೊ ಹಾಗಾದರೆ ರಾಷ್ಟ್ರ ಮಟ್ಟದಲ್ಲಿ ನಾವು ಎಲ್ಲಿದ್ದೀವಿ?
ನಾವು ಎಲ್ಲಿ ನಾವು ಅದು ಟಾಪ್ ಫೈವ್ ಅಲ್ಲಿ ಇಲ್ಲ, one of the well governed state ಅಂತ ನಾವು ಇದ್ದೀವಿ Karnataka, ಹೆಮ್ಮೆಯಿಂದ ಹೇಳ್ಕೋಬೋದು.
ಹ್ಞೂ ಹಾಗಾದರೆ ನಾವು ಹೆಮ್ಮೆಯಿಂದ ಹೇಳ್ಕೋಬೋದು ನಾವು ನಮ್ಮ ಅರಣ್ಯ ಪ್ರದೇಶ, ಯಾಕೆಂದರೆ Karnataka ದಲ್ಲಿ ಸಾಕಷ್ಟು ಅರಣ್ಯ ಪ್ರದೇಶ ಇದೆ, ರಕ್ಷಿತ ಅರಣ್ಯ ಪ್ರದೇಶ ಇದೆ.
ಹೌದು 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 ಹೌದು.
ಸೊ ಇಲ್ಲೆಲ್ಲನೂ ಕಾಡ್ಗಿಚ್ಚನ್ನು ಸಾಕಷ್ಟು ಯಶಸ್ವಿಯಾಗಿ ನಿಯಂತ್ರಿಸಿದೆ ಅಂತ.
ನಮ್ಮಲ್ಲಿ ಪಶ್ಚಿಮ ಘಟ್ಟ ಇದೆ, ಅದು ತುಂಬ ಪ್ರಿಸ್ಟಿನ್, ನಮ್ಮದು ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಇದೆ.
ಹೌದು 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 ಹೌದು.
ಅದು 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 ತುಂಬ ನಮ್ಮ ನಾವು ನೋಡಿದರೆ ನಮ್ಮ ಪಶ್ಚಿಮ ಘಟ್ಟ ತುಂಬ ವೆಲ್ ಮ್ಯಾನೇಜ್ಡ್ ಇದೆ in terms of fire, forest fire. ನಮ್ಮಲ್ಲಿ ಅಷ್ಟೇ ಜಾಸ್ತಿ ಘಟನೆಗಳು ಇಲ್ಲ.
ಆಮೇಲೆ ದಟ್ಟ ಅರಣ್ಯ ಮತ್ತು ಬಹಳ ಹಸಿರು ಇರುವಂಥದ್ದು ಅದು.
ಹೌದು ಹೌದು. ಸೊ ಬಟ್ ನಾವು ಲಾಸ್ಟ್ ಫ್ಯೂ ಇಯರ್ಸಲ್ಲಿ ನೋಡಿದರೆ ಕಳೆದ ವರ್ಷದಲ್ಲಿ ನಮ್ಮಲ್ಲಿ ಜಾಸ್ತಿ ಫೈರ್ ಆಯಿತು ನಮ್ಮ Karnataka ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಜಾಸ್ತಿ ಫೈರ್ ಆಯಿತು. ಅದಕ್ಕೆ ಕಾರಣ ಅಂದರೆ ತಾವು ಎಲ್ ನಿನೋ ಇಫೆಕ್ಟ್ ಕೇಳಿರ್ಬೋದು, ಒಂದು ಗ್ಲೋಬಲ್ ಫೆನಾಮಿನಾ ಇತ್ತು.
ಹಾಂ ಹೌದು ಹೌದು ಹೌದು
ಸೊ ಹೀಟ್ ವೇವ್ ಬಂತು. ಸೊ ಅತಿಶಯ ಜಾಸ್ತಿ ಉಷ್ಣ ತಾಪಮಾನದಿಂದ ಮತ್ತು ಗಾಳಿಯ ವೇಗದಿಂದ ಮತ್ತು ಮಳೆನೇ ಇರಲಿಲ್ಲ ಮತ್ತು ಇಂಧನ ಲಭ್ಯತೆ ತಮಗೆ ಹೇಳಿದ ಥರ ನಿಮ್ಮ ಇಂಧನ ಲಭ್ಯತೆ ಯಾವಾಗಲೂ ಕಾಡದಲ್ಲಿ ಇರುತ್ತದೆ. ಈ ಕಳೆಗಳು ಮತ್ತು ಡ್ರೈ ಡೆಸಿಡಿಯಸ್ ಲೀವ್ಸ್ ಹೆಚ್ಚಿಗೆ ಒಣಗಿರುತ್ತದೆ.
ಹೌದು. ಆಮೇಲೆ ಬೇಸಿಗೆ ಕಾಲದಲ್ಲಿ ಹೆಚ್ಚು ಒಣಗಿರುತ್ತೆ ಅದು.
ಇದು ಇಂಧನ ಥರ
ಸಹಾಯ ಮಾಡುತ್ತೆ ಬೆಂಕಿಗೆ.
ಎಸ್ ಎಸ್ ಸೊ ಅದಕ್ಕೋಸ್ಕರ Karnataka ದಲ್ಲಿ ಸುಮಾರು ಮೂರು ಸಾವಿರವರೆಗೆ ಇನ್ಸಿಡೆಂಟ್ಸ್ ಇರುತ್ತದೆ, ಘಟನೆಗಳು ಇರುತ್ತದೆ ಪ್ರತಿ ವರ್ಷ.
ಹ್ಞೂ
ಅದು ಮೂರು ಸಾವಿರದಿಂದ ಐದು ಸಾವಿರವರೆಗೆ ಹೋಯಿತು ಲಾಸ್ಟ್ ಇಯರ್. ಆ ಥರ ಜಾಸ್ತಿ ಘಟನೆಗಳು ಬಂತು.
ಅಂದರೆ ಹೆಚ್ಚು ಅದು ನಷ್ಟ ಆಗದೇ ಇದ್ದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿಯನ್ನು ಅರಣ್ಯ ಇಲಾಖೆ ತಗೊಂಡಿದೆ. ಹಾಗಾಗಿ ಅದು ಸ್ವಲ್ಪ ಸಮಾಧಾನದ ವಿಚಾರ ಅಂತ ಹೇಳ್ಬೋದು. ಹ್ಞೂ ಈಗ ಹಾಗಾದರೆ ಸಾರ್ವಜನಿಕರು ಈ ದಿಕ್ಕಿನಲ್ಲಿ ಯಾವ ಥರ ಪ್ರತಿಕ್ರಿಯಿಸಬೇಕು, ಹೇಗೆ ಅವರು ಈ ಕಾಡ್ಗಿಚ್ಚಿನ ನಿಯಂತ್ರಣದಲ್ಲಿ ನಿರ್ವಹಣೆಯಲ್ಲಿ ಅರಣ್ಯ ಇಲಾಖೆ ಜೊತೆಗೆ ಸಹಕರಿಸಬೇಕು ಅಂತ ತಾವು ಹೇಳ್ತೀರಾ?
ಹೌದು ಹೌದು ಹೌದು. ಹಾಂ ಹಾಂ ನಮ್ಮಲ್ಲಿ ಒಂದು ಸಹಾಯವಾಣಿ ಇದೆ, ಒನ್ ನೈನ್ ಟೂ ಸಿಕ್ಸ್ ಅಂತ.
ಒಂದು ಒಂಬತ್ತು ಎರಡು ಆರು
ಎಸ್, ಅದರಲ್ಲಿ ಸಾರ್ವಜನಿಕರು ನಮಗೆ ಕಾಲ್ ಮಾಡ್ಬೋದು, ಯಾವುದು ಟೈಮಲ್ಲಿ ಕಾಲ್ ಮಾಡ್ಬೋದು. ಅದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮದು ಒಂದು ಮಾನಿಟ್ರಿಂಗ್ ಸೆಲ್ನೂ ಇದೆ, ಕಾಡುಗಿಚ್ಚು ಸಂಬಂಧಪಟ್ಟ ಮಾನಿಟ್ರಿಂಗ್ ಸೆಲ್. ನಮ್ಮ ಸಿಬ್ಬಂದಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ಇರ್ತಾರೆ. ಆ್ಯಂಡ್ ನಮ್ಮಲ್ಲಿ ಆ ಕಾಡುಗಿಚ್ಚು ಬಿದ್ದ ತಕ್ಷಣ ನಮ್ಮ ಸ್ಟಾಫ್ ಅಲ್ಲಿ ಹೋಗಿ ಕಾಡುಗಿಚ್ಚು ಹಾರಿಸಿದ ನಂತರ ಫಿ ಮೊಬೈಲಿಂದ ಫೋಟೋ ತಗೊಂಡು ಅದು ಆರಿಸಿದ್ದೀವಿ, ನಂದಿಸಿದ್ದೀವಿ ಅಂತ ಫೋಟೋ ಕಳಿಸಿ, ಅಲ್ಲಿ ಅಪ್ಡೇಟ್ ಆಗಲಿಲ್ಲ ಅಂದರೆ ಒಂದು ದಿವಸ ಆಗಿದ್ದರೆ ಅವ್ರಿಗೆ ಕಾಲ್ ಹೋಗುತ್ತದೆ, ಅವರ ಮೇಲಾಧಿಕಾರಿಗೆ ಕಾಲ್ ಆಗುತ್ತದೆ. ಅವರು ತಗೊಳ್ಳಿಲ್ಲ ಅಂದರೆ ಅವರ ಮೇಲಾಧಿಕಾರಿಗೆ ಕಾಲ್ ಹೋಗುತ್ತದೆ.
ಅದರ ಒಂದು ಕ್ರಮವಾದ ಫಾಲೋ ಅಪ್ ಇದೆ.
ಹೌದು.
ಹ್ಞೂ
So more than two days ಅದು ಆರಿಸಲಿಲ್ಲ ಅಂದರೆ ಅದಕ್ಕೆ ನಾವು ಕ್ರಿಟಿಕಲ್ ಫೈರ್ ಅಂತ ಹೇಳ್ತೀವಿ. ಸೊ ಅದು ಕ್ರಿಟಿಕಲ್ ಫೈರ್ ಅಂತ ನಮ್ಮಲ್ಲಿ ತುಂಬ ಕಡಿಮೆ ಇನ್ಸಿಡೆಂಟ್ ಆಗುತ್ತದೆ.
ಹ್ಞೂ
ಎಲ್ಲಿ ಆಗುತ್ತದೆ ಅಂದರೆ ಇನ್ಆಕ್ಸೆಸಿಬಲ್ ಏರಿಯಾಸ್ ಇದೆ, ಅಲ್ಲಿ ಹೋಗಲಿಕ್ಕೇ ಸಾಧ್ಯ ಇಲ್ಲ, ಅಂಥ ಜಾಗದಲ್ಲಿ ಸ್ವಲ್ಪ ಕ್ರಿಟಿಕಲ್ ಫೈರ್ ಅಂತ ಬಂದುಬಿಡುತ್ತದೆ. ಯಾಕೆಂದರೆ ಅಲ್ಲಿ ಹೋಗಲಿಕ್ಕೆ ಕಷ್ಟ ಮತ್ತು ಅಲ್ಲಿ ಅದು ನಂದಿ ಹೋಗಿದ ನಂತರ ನಂದಿಸಲಿಕ್ಕೆ ಕಷ್ಟ, ಅಲ್ಲಿ ನೀರದು ಸಂಗ್ರಹಣೆ ಇರಲ್ಲ.
ಕಷ್ಟ ಇರುತ್ತೆ. ಅದೇ ಆವಾಗ ಇನ್ನು ಹೆಚ್ಚಿನ ಆದ್ಯತೆಯ ಮೇಲೆ ಇನ್ನೂ ಹೆಚ್ಚಿನ ಸಿಬ್ಬಂದಿ ಅಥವಾ ಬೇರೆ ವಿಶೇಷ ತಂತ್ರಜ್ಞಾನಗಳನ್ನು ಬಳಸಿ ಅದನ್ನು ನಿಯಂತ್ರಿಸಬೇಕಾಗತ್ತೆ.
ಹೌದು, ಎಸ್ ಎಸ್
ಇಲ್ಲಿ ಇಲ್ಲಿ ಅಂದರೆ ಈಗ ಸಾರ್ವಜನಿಕರು ಈ ಒಂದು ಒಂಬತ್ತು ಎರಡು ಆರು ಸಂಖ್ಯೆಗೆ ಆ ಥರ ಏನಾದ್ರೂ ಕಾಡಿನ ಅಂಚಿನಲ್ಲಿ ಅಥವಾ ತಾವೆಲ್ಲಾದರೂ ನೋಡಿದ್ರೆ ಕೂಡಲೇ ಆ ಸಂಖ್ಯೆಗೆ ಕರೆ ಮಾಡಿ ತಿಳಿಸ್ಬೇಕು.
ಕರೆ ಮಾಡಿ ಅಥವಾ ಅಕ್ಕಪಕ್ಕ ಇರುವ ನಮ್ಮ Forest ಆಫೀಸ್ ಇರುತ್ತದೆ, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಇರ್ತಾರೆ, ಅವರಿಗೆ ಗೊತ್ತಾಗ್ತದೆ ಅರಣ್ಯ ಇಲಾಖೆದು ಆಫೀಸ್, ಅಲ್ಲಿ ಹೋಗಿ ಹೇಳಬಹುದು.
ಇದನ್ನು ಬಹುಶಃ ಸಾಮಾನ್ಯ ಹೇಳೋಕ್ಕಾಗುವಂಥದ್ದು ಕಾಡಂಚಿನಲ್ಲಿ ವಾಸಿಸುವಂತಹ ಜನರಿಗೇನೇ ಆಗುತ್ತೆ.
ಕರೆಕ್ಟ್, ಹೌದು
ಸೊ ಅವ್ರಿಗೆ ಈ ವಿಚಾರದಲ್ಲೆಲ್ಲ ಜಾಗೃತಿ ಮೂಡಿಸಿ ಅವರಿಗೆ ಅರಿವನ್ನು ನೀಡಲಾಗಿದೆಯಾ?
ಹೌದು ಹೌದು. ಇದು ನಮ್ಮ ಪ್ರತಿ ವರ್ಷದ ಪ್ರೋಗ್ರಾಮ್ ಇದೆ. ನಮ್ಮಲ್ಲಿ ಗ್ರಾಮ ಅರಣ್ಯ ಸಮಿತಿ ಇದೆ, ಗ್ರಾಮ ಸಭೆ ಇದೆ. ಸೊ ಅದರಲ್ಲಿ ಹೋಗಿ ಅವರಿಗೆ ಅರಿವು ಮೂಡಿಸುವುದು, ಆ ಪ್ರೋಗ್ರಾಮ್ ನಮ್ಮದು ಪ್ರತಿ ವರ್ಷ ನಡೀತಾ ಇರುತ್ತದೆ.
ಸಾರ್ವಜನಿಕರು ತಾವೇ ಈ ಕಾಡ್ಗಿಚ್ಚು ಆಗದೆ ಇರೋ ಹಾಗೆ ಏನೆಲ್ಲ, ಈಗ ಯಾಕೆಂದರೆ ಅರಣ್ಯಗಳನ್ನು ನೋಡೋದಕ್ಕೆ ಬರೋದು, ಸಫಾರಿಗಳಿಗೆ ಬರೋದು, ಅಲ್ಲೇನೆ ಕ್ಯಾಂಪ್ಗಳು ಮಾಡೋದು, ಇವೆಲ್ಲ ಇದ್ದೇ ಇರುತ್ತೆ.
ಹೌದು ಹೌದು ಹೌದು
ಮತ್ತು ಅದೂ ಒಂದು ಈಗ ಪಾರ್ಟ್ ಆಫ್ ಟೂರಿಸಮ್ಮು, Forest ವಿಸಿಟ್ಸೂ ಪಾರ್ಟ್ ಆಫ್ ಟೂರಿಸಮ್ಮು.
ಹೌದು ಹೌದು.
ಸರ್ಕಾರನೇ ಜಂಗಲ್ ಲಾಡ್ಜಸ್ಸು ಎಲ್ಲ ಮಾಡಿದೆ. ಸೊ ಇದೆಲ್ಲ ಇರುವಾಗ ಅವರುಗಳು ಹೇಗೆ ವರ್ತಿಸ್ಬೇಕು ಕಾಡಿನಲ್ಲಿದ್ದಾಗ ಅಥವಾ ಕಾಡಿನ ಅಂಚಿನಲ್ಲಿದ್ದಾಗ?
ಅವರು ತುಂಬ ಒಳ್ಳೆ ಕ್ವಶನ್ ಕೇಳಿದಿರಿ, ಅದನ್ನೇ ಮುಖ್ಯ. ಅದರಲ್ಲಿ ಎಲ್ಲ ಜಾಗೃತಿ ನಾವು ತಗೊಳ್ಬೇಕಾಗ್ತದೆ. ಅದು ಇಕೋ ಟೂರಿಸಮ್ಗೆ ಕಾಡಲ್ಲಿ ಬಂದಾಗ ಬೀಡಿ ಸಿಗರೇಟ್ ಅದು ಹಾಕೋದು ಬೇಡ. ತುಂಬ ಜಾಗೃತ ಆಗಿ ನಾವು ನಮ್ಮ ಏನು ಟೂರ್ ಇದೆ ಅದು ಕಂಪ್ಲೀಟ್ ಮಾಡಬೇಕಾಗ್ತದೆ. ಆಮೇಲೆ ಜಾತ್ರೆಯಲ್ಲಿ ಜನ ಹೋಗ್ತಾರೆ, ಅಲ್ಲಿ ಹೋಗಿ ಅಡಿಗೆ ಮಾಡ್ತಾರೆ, ಮತ್ತು ಅಡಿಗೆ ಮಾಡಿದ ನಂತರ ಅದು ಕಂಪ್ಲೀಟಾಗಿ ಸುಟ್ಟಿದೆ ಅಥವಾ ಇಲ್ಲ, ಅದು ಬೆಂಕಿ ಆರಿಸಿದ್ದಾರೆ ಅಂತ ಖಚಿತಪಡಿಸಬೇಕಾಗ್ತದೆ.
ಅದೇ ಬೆಂಕಿ ಆರಿಸಿರೋದು ನೋಡ್ಕೋಬೇಕು.
ಅದೇ ರೀತಿ ಸುಮಾರು ಸತಿ ಜನ ಅಕ್ಕಪಕ್ಕ ಊರಲ್ಲಿ ಇರ್ತಕ್ಕಂಥ ಜನ ಅದು ಸ್ಟಬಲ್ ಬರ್ನಿಂಗ್ ಅಂತ ಹೇಳ್ತೀವಿ ನಾವು,
ಹ್ಞೂ ಹೌದು,
ಅದರಲ್ಲಿ ಕಳೆ ಕಳೆ ಸುಡ್ತಾರೆ.
ಕಳೆ ಸುಡುವಂಥದ್ದು.
ಅದು ಎಲ್ಲ ಕಂಪ್ಲೀಟಾಗಿ ಆರಿಸಿದ್ದೆ ಅಥವಾ ಗಾಡಿನ ವೇಗದಿಂದ ಕಾಡಲ್ಲಿ ಬರ್ತಾ ಇದೆ ಅಂತ ನೋಡ್ಕೊಡೋದು, ಅದು ಎಲ್ಲ ಕಾಳಜಿ ನಾವು ತಗೊಳ್ವಿದೆ.
ಆ ಸುಡೋದನ್ನು ನಿಯಂತ್ರಿತವಾಗಿ ಅದನ್ನು ಎಚ್ಚರಿಕೆಯಿಂದ ಸುಡಬೇಕು ಅಂತ ತಾವು ಹೇಳ್ತೀರಿ.
ಹೌದು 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 ಹೌದು.
ಹ್ಞೂ
ಸೊ ತಮಗೆ ಗೊತ್ತು, ನಮ್ಮ ಭಾರತದ ಸಂವಿಧಾನದ ಪ್ರಕಾರ ಇದು ನಮ್ಮದು ಆದ್ಯ ಕರ್ತವ್ಯ. Fifty way fifty one A G ಕಲಂ ಪ್ರಕಾರ ನಮ್ಮ ಆದ್ಯ ಕರ್ತವ್ಯ ನಮ್ಮ ಕಾಡು, ನಮ್ಮ ವನ್ಯಜೀವಿ ಮತ್ತು ನಮ್ಮ ಪರಿಸರದ ಸಂರಕ್ಷಣೆ ನಮ್ಮ ಆದ್ಯ ಕರ್ತವ್ಯ ಇರುತ್ತದೆ. ಅದಕ್ಕೆ ನಾವು ಎಲ್ಲರೂ ಸೇರಿ ಇದು ಜಾಗೃತೆಯಿಂದ ನಮ್ಮ ಕಾಡಿಗೆ ನಾಶ ಆಗಬಾರ್ದು ಅಂತ ನೋಡತಕ್ಕದ್ದು ನಮ್ಮ ಎಲ್ಲರದು ಕರ್ತವ್ಯ ಇದೆ ಅಂತ ನಾವು ಹೇಳ್ಬಿಡ್ತೀನಿ.
ಒಳ್ಳೆಯದು ವನಶ್ರೀ ಅವರೇ, ಹೆಸರಿಗೆ ತಕ್ಕ ಹಾಗೆ ತಾವು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೀರಿ, ಅರಣ್ಯ ಸಂರಕ್ಷಣೆಯಲ್ಲಿ ಹೆಚ್ಚಿನ ಪಾತ್ರವನ್ನು ವಹಿಸಿದ್ದೀರಿ ಮತ್ತು ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೂ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾಡ್ಗಿಚ್ಚಿನ ಬಗ್ಗೆ, ಅದರ ನಿರ್ವಹಣೆ, ನಿಯಂತ್ರಣ, ಜನರ ಪಾತ್ರ ಇವೆಲ್ಲದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. Thank you.